ಹಾಯ್ ಎಲ್ರಿಗೂ ನಮಸ್ಕಾರ, welcome to my YouTube channel. ಏನಿವತ್ತು ಕುತ್ಕೊಂಡು ಎಲ್ಲನೂ welcome ಮಾಡ್ತಾಯಿದ್ದೀನಿ ನೋಡಿ. ತುಂಬ ದಿನ ತುಂಬ ಲೇಟಾಗಿ ಆಗ್ತಾಯಿದೆ ವೀಡಿಯೋಸ್ ಹಾಕೋದು. ಬೇರೆ ಚಾನಲ್ ಕ್ರಿಯೇಟ್ ಮಾಡೋಣ ಅಂತ ಅನ್ಕೋತಾ ಇದ್ದೀನಿ. ಯಾಕೋ ಇದರಲ್ಲಿ ಎಲ್ಲ ಇದರಲ್ಲಿ ವೀಡಿಯೋಸ್ ಓಡ್ತಾ ಇದ್ದಾವೆ, ಆದರೆ ವೀಡಿಯೋಸ್ ಕಂಪ್ಲೀಟಾಗಿ ನಾನೇ ಹಾಕ್ತಾಯಿಲ್ಲ. ಈ ಫೋನ್ ಬೇರೆ ಸರಿ ಇಲ್ಲ, ಏನು ಮಾಡೋದು ಗೊತ್ತಿಲ್ಲ. ಹಾಗೆ ಮತ್ತು ನೆಕ್ಸ್ಟು ನಾನು ಹೀಗೆ ಮನೆ ಕ್ಲೀನ್ ಮಾಡಬೇಕಾದ್ರೆ ಇದೊಂದು ಬ್ಯಾಗ್ ಸಿಕ್ತು. ನಾನು ಡಿಗ್ರಿ ಕಾಲೇಜ್ಗೆ ತೊಗೊಂಡೋಗ್ತಿದ್ದೆ. ಅದರಲ್ಲಿ ಇಷ್ಟೊಂದು ಫೋನ್ಗಳು ತೋರಿಸು ಮಗಳು, ಇಲ್ಲಿ ತಗೋ ಫೋನ್ಗಳು ತೋರಿಸು ನೋಡಿ. ಇಷ್ಟೊಂದು ಫೋನ್ಗಳು ನಾನು 2018ರಲ್ಲಿ ಯೂಸ್ ಮಾಡ್ತಿದ್ದೆ. ಇದು ನಮ್ಮ ಹಸ್ಬೆಂಡ್ ಕೊಟ್ಟಿದ್ದರು, ಕೇಶವ್ ಕೊಟ್ಟಿದ್ರು ಆವಾಗ 2016 ಅನ್ಕೋತೀನಿ. 16 17 ಎಲ್ಲ ಯೂಸ್ ಮಾಡಿದ್ದೀನಿ. ಇದು ಲಾವಾ ಫೋನು. ಅದಾದಮೇಲೆ ನೆಕ್ಸ್ಟ್ ಜಿಯೋ ಫೋನ್ ಯೂಸ್ ಮಾಡಿದ್ದೀನಿ. ಅದರಲ್ಲಿ ಹೆಂಗೆ ಅಂದರೆ ಈ ಫೋನು ಎಲ್ಲ ಹಸ್ಬೆಂಡ್ ಯೂಸ್ ಮಾಡಿ ನನಗೆ ಕೊಟ್ಟಿರೋದು. ಇವೆಲ್ಲ ನಾನೇ ತೊಗೊಂಡಿದ್ದು ಈ ಫೋನ್ಗಳೆಲ್ಲ. ಈ ಫೋನು ವಿವೋ ಫೋನು,
ಪಪ್ಪಂದಲ್.
ಹ್ಞೂ ಪಪ್ಪಂದು. ಇದು ಲಾವಾ ಫೋನ್ ನಾನು ಯೂಸ್ ಮಾಡ್ತಿದ್ದು ಆವಾಗ.
ಇದು ವಿವೋ.
ನಾನು ಏನಕ್ಕೆ ಇದನ್ನು ತೋರಿಸ್ತಾ ಇದ್ದೀನಿ, ವಿಡಿಯೋ ಮಾಡ್ತಿದ್ದೀನಿ ಅಂದರೆ, ಫೋನ್ಗಳಿಗೆ ನೋಡಿ ಇನ್ವೆಸ್ಟ್ ಮಾಡ್ತೀವಿ ಅಷ್ಟೊಂದು ಅಮೌಂಟ್ಗಳೆಲ್ಲ.
ಇದು ತಾಳಿ.
ನಾವು ಮಕ್ಕಳಿದ್ದಾರೆ, ಸೇವಿಂಗ್ಸ್ ಮಾಡಬೇಕು ಅನ್ನೋದನ್ನು ಬಿಟ್ಟು ಫೋನ್ಗಳಿಗೆ ಅಂದರೆ ಅವಶ್ಯಕತೆ ಇರುತ್ತೆ, ಫೋನ್ಗಳು ಬೇಕೇ ಬೇಕಿಲ್ಲ ಅಂತ ಹೇಳೋಕ್ಕಾಗಲ್ಲ. ಬಟ್ ಆದರೆ ಯೂಸ್ ಮಾಡ್ತೀವಿ, ಇನ್ವೆಸ್ಟ್ ಮಾಡ್ತೀವಿ. ಆದರೆ ನೋಡಿ ಈ ಥರ ಆಗ್ತವೆ. ಏನು ನೆಕ್ಸ್ಟು ಒಂದ್ಸರಿ ಬಿತ್ತು ರಿಪೇರಿ ಆಯಿತು ಅಂದರೆ ವೇಸ್ಟ್. ಹಾಗಾಗಿ ಇನ್ವೆಸ್ಟ್ ಮಾಡೋಣ ಫೋನ್ಗೆ, ಆದರೆ ಎಷ್ಟು ಬೇಕು ನಮಗೆ ಫೋನ್ ಜಾಸ್ತಿ ಅವಶ್ಯಕತೆ ಇದ್ದರೆ ತುಂಬ ದೊಡ್ಡ ಅಮೌಂಟ್ ಹಾಕಿ ಫೋನ್ ಇನ್ವೆಸ್ಟ್ ಮಾಡೋಣ. ಇಲ್ಲಾಂದರೆ ಮಾಮೂಲಿ ಒಂದು WhatsApp incoming call outgoing ಕಾಲಿಗಾದರೆ ತುಂಬ ಫೋನ್ಗಳಿಗೆ ಇನ್ವೆಸ್ಟ್ ಮಾಡೋದೇ ಬೇಡ ಅಂತ ನನ್ನ ಅಭಿಪ್ರಾಯ. ಈ ಫೋನ್ಗಳು ಯಾವುದು ಸ್ವಲ್ಪ ಒಂದೊಂದೇ ಸರಿ ಬಿದ್ದಿರೋದು ಕೆಳಗೆ ಅಷ್ಟೇ, ಮುಗೀತು. ಹಿಂಗಾಗ್ತವೆ, ಏನು ಮಾಡೋಕ್ಕಾಗಲ್ಲ. ಫೋನ್ ಯೂಸ್ ಮಾಡದೇ ಇರೋಕ್ಕೂ ಆಗಲ್ಲ, ತೊಗೊಂಡ್ರೆ ಒಂದು ಸರಿ ರಿಪೇರಿ ಬಂತಂದರೆ ಮುಗೀತು ಕತೆ ಈ ಫೋನ್ಗಳ ಕತೆ. ಅದ್ರ ಬದಲು ಸುಮ್ಮನೆ ಗೋಲ್ಡ್ಗೆಲ್ಲ ಇನ್ವೆಸ್ಟ್ ಮಾಡಿದ್ರೆ ಸೇವಿಂಗ್ಸ್ ಆಗುತ್ತೆ, ಮುಂದೆ ಯೂಸ್ ಆಗುತ್ತೆ. ಏನು ಮಾಡೋದು, ಗೋಲ್ಡ್ ರೇಟ್ ಬೇರೆ ಗಗನ ಏರಿದೆ. ತುಂಬ ವೀಡಿಯೋಸ್, ಲಾಂಗ್ ವೀಡಿಯೋಸ್ ಎಲ್ಲ ಹಾಕಬೇಕು ಅಂತ ಇಷ್ಟ ಆದರೆ ಫೋನ್ ಪ್ರಾಬ್ಲಮ್ ಆಗಿದೆ, ಬಿದ್ದು ಹಾಳಾಗಿದೆ, ಪಾಪು ಬೀಳಿಸ್ಬಿಟ್ಟಿದ್ದಾನೆ. ಸೊ ಹಂಗಾಗಿ ಮತ್ತು ಹೆಲ್ತ್ ಪ್ರಾಬ್ಲಮ್ ಬೇರೆ ಇತ್ತು, ಹಂಗಾಗಿ ವೀಡಿಯೋಸ್ಗಳೇ ಹಾಕೋಕ್ಕಾಗ್ತಿಲ್ಲ. ವೀಡಿಯೋಸ್ ಹಾಕಬೇಕು ಅಂತ ಇಂಟ್ರೆಸ್ಟ್ ಇದೆ, ಹಾಕೋಕ್ಕಾಗ್ತಿಲ್ಲ.
ಮತ್ತು ವ್ಯೂಸ್ ಬೇರೆ ಈ ನಡುವೆ ಕಡಿಮೆ ಆಗ್ತಾಯಿದೆ. ಮತ್ತು ವಾಚ್ ಅವರ್ಸು ಅಪ್ ಆಗುತ್ತೆ, ಡೌನ್ ಆಗುತ್ತೆ, ಅಪ್ ಆಗುತ್ತೆ, ಡೌನ್ ಆಗುತ್ತೆ. ಏನು ಮಾಡೋದು? ಅದು ನಮ್ಮದು, ನಾವು ವೀಡಿಯೋಸ್ ಹಾಕ್ತಾ ಇಲ್ವಲ್ಲ ರೆಗ್ಯುಲರಾಗಿ, ಸೊ ಹಂಗಾಗಿ ಆಗ್ತಾಯಿದೆ. ಏನು ಮಾಡೋದು? ಫೋನ್ ಪ್ರಾಬ್ಲಮ್ಮು, ಹೆಲ್ತ್ ಪ್ರಾಬ್ಲಮ್ಮು. ಈ ಕಡೆ ವೀಡಿಯೋಸ್ ಹಾಕೋದು ಬಿಡೋಕ್ಕೂ ಆಗ್ತಾಯಿಲ್ಲ, ಕಂಟಿನ್ಯೂ ಮಾಡೋಕ್ಕೂ ಆಗ್ತಾಯಿಲ್ಲ. ಆ ಪರಿಸ್ಥಿತಿನಲ್ಲಿದ್ದೀನಿ ನಾನಿವಾಗ. ಏನು ಮಾಡೋದು? ಇದಿಷ್ಟ ಆಗಿತ್ತು ನನ್ನ ವಿಡಿಯೋ ಇವತ್ತು. ನೋಡಿ, ನೆಕ್ಸ್ಟ್ ಯಾವುದಾದ್ರೂ ರೆಸಿಪಿ ವಿಡಿಯೋ ಮಾಡಿ ಹಾಕೋಣ ಅಂತ ಇದ್ದೀನಿ. ಯಾವುದಾದ್ರು ಚೆನ್ನಾಗಿರೋ ರೆಸಿಪಿ ಆಗಲಿ, ಯೂಸ್ಫುಲ್ ವಿಡಿಯೋ ಆಗಲಿ ಮಾಡಬೇಕು ಅಂತ ಇಷ್ಟ ಇದೆ. ವಿಡಿಯೋ ಮಾಡಿಕೊಡೋದ್ರಿಲ್ಲ, ಫೋನ್ ಪ್ರಾಬ್ಲಮ್, ಹೆಲ್ತ್ ಪ್ರಾಬ್ಲಮ್, ಏನು ಮಾಡೋದು? ಇಷ್ಟೆಲ್ಲ ನನ್ನೊಂದು ಪ್ರಾಬ್ಲಮ್ಸ್ಗಳು. ಆಮೇಲೆ ಏನು ಹೇಳ್ತೀನಿ ಅಂದರೆ, ಕೆಲವರು ಯಂಗ್ ಏಜ್ ಇರೋರೆಲ್ಲ ಮತ್ತು ಗೊತ್ತಿಲ್ಲದೆ ಇರೋ ಫೋನ್ ಹೆಂಗೆ ಬೇಕಾ, ದೊಡ್ಡ ಫೋನ್ ಬೇಕು, ಯೂಸ್ ಮಾಡಬೇಕು, ಬರೀ ಫೋಟೋಗೋಸ್ಕರ ದೊಡ್ಡ ದೊಡ್ಡ ಇನ್ವೆಸ್ಟ್ ಮಾಡಿಬಿಡ್ತಾರೆ ಅಮೌಂಟ್ ಹಾಕಿ. ಅದಕ್ಕೆ ಹಂಗಾಗಿ ಫೋನ್ಗಳಿಗೆಲ್ಲ ಜಾಸ್ತಿ ಇನ್ವೆಸ್ಟ್ ಮಾಡೋಕ್ಕೆ ಹೋಗಬೇಡಿ. ಅದೇ ಅಮೌಂಟ್ ಕೂಡಿಸಿಟ್ಕೊಂಡು ಏನಾದರೂ ಮನೆಗೆ ಅಥವಾ ಏನಾದರೂ ಗೋಲ್ಡ್ಗೆ ಇನ್ವೆಸ್ಟ್ ಮಾಡಿ ಅಂತ ನನ್ನ ಅಭಿಪ್ರಾಯ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನನ್ನ ವೀಡಿಯೋನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ. ಓಕೆ, ಬಾಯ್.